Hi friends, welcome to my YouTube channel. ಇವತ್ತು ನೋಡಿ ನಾನು ಕರಿಗಡುಬು ಮಾಡೋದು ತೋರಿಸ್ತೀನಿ. ಹೋಳಿಗೆ ಮಾಡ್ತೀವಲ್ಲ, ಅದೇ ಹೂರಣದಿಂದ ಕರಿಗಡುಬು ಮಾಡಬೇಕು. ಅದನ್ನು ವಿಡಿಯೋ ಮಾಡಿದ್ದೆ, ಮುಂದೆ ಹಾಕ್ತಾಯಿದ್ದೀನಿ ನೋಡಿ. ಮೊನ್ನೆ ಹೋಳಿಗೆ ಮಾಡಿದ್ನಲ್ಲ, ಇಷ್ಟು ಇನ್ನೂ ಹೂರಣ ಉಳಿದಿತ್ತು, ಅದರಲ್ಲಿ ಈಗ ಕರಿಗಡುಬು ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಅದನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ ಒಂದು ಪೂರಿ ಹಿಟ್ಟಿನ ಥರ ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಂಡು ಇಟ್ಕೋಬೇಕು. ಮೊದಲು ಹಿಟ್ಟಿಂದು ಮೈದಾ ಹಿಟ್ಟು ಮೈದಾ ಹಿಟ್ಟು ಒಂದು ಬೌಲು ಪೂರಿ ಹಿಟ್ಟಿನ ಥರ ನಾದಿಟ್ಕೋಬೇಕು ಮುಂಚೆನೇ. ಪೂರಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಆದರೂ ನಡೆಯುತ್ತೆ ನೋಡಿ. ಹೀಗೆ ಇಷ್ಟಿಷ್ಟೇ ಚಿಕ್ಕು ಮಾಡಿ ಅದನ್ನು ಲಟ್ಟಿಸ್ಬೇಕು. ನಾನು ಜಾಸ್ತಿ ದೊಡ್ಡ ದೊಡ್ಡ ಮಾಡಿಲ್ಲ ಕರಿಗಡುಬು, ಚಿಕ್ಕ ಚಿಕ್ಕವೇ ಮಾಡಿದ್ದೀನಿ, ಮೀಡಿಯಮ್ ಸೈಜು. ನೋಡಿ ಇಷ್ಟಿಷ್ಟೇ ಎಲೆ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಆ ಎಲೆ ಲಟ್ಟಿಸ್ ಲಟ್ಟಿಸ್ಕೊಂಡು ಇಟ್ಕೊಂಡಿರ್ತೀನಲ್ಲ, ಅದನ್ನು ಒಂದು ಕೈಯಲ್ಲಿ ತಗೊಳ್ಬೇಕು. ಮಧ್ಯೆ ಹೀಗೆ ಹೂರಣ ಇಡಬೇಕು. ಒಂದು ಚಿಕ್ಕ ಬೌಲಲ್ಲಿ ನೀರು ಇಟ್ಕೊಂಡಿರಬೇಕು. ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿರಬೇಕು. ಅದನ್ನು ಸುತ್ತಲೂ ನೀರು ಹಚ್ಚಿ ಮತ್ತೆ ಒಣ ನೀರು ಹಚ್ಚಿ ಒಣ ಹಿಟ್ಟು ಹಚ್ಕೊಂಡು ಅದನ್ನು ಫೋಲ್ಡ್ ಮಾಡಬೇಕು. ಏಕೆಂದರೆ ಕೈಗೆ ನೀರು ಹತ್ತಿರುತ್ತಲ್ಲ ಅದ್ರ ಅದಕ್ಕೋಸ್ಕರ. ನೋಡಿ ಈಗ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು, ಇಲ್ಲಾಂದರೆ ಕರಿಗಡುಬು ಒಡೆಯೋ ಚಾನ್ಸ್ ಇರುತ್ತೆ. ಇನ್ನೇನು ಗಣೇಶ ಚೌತಿ ಬಂತಲ್ಲ, ಎಲ್ಲರೂ ಕರಿಗಡುಬು ಮಾಡ್ತಾರೆ. ಹೇಗೆ ಇದು ಈಸಿ ಮೆಥಡು, ಹೇಗೆ ಮಾಡೋದಂತ ನೋಡಿ. ಈ ಹೂರಣ ಬೇಳೆ ಹಾಕೋದು ಕುದಿಸೋದಾಗಲೇ ಈ ಹಿಂದಿನ ಲಾಗಲ್ಲಿ ಹೇಳಿದ್ದೆ, ಬೇಕಾದರೆ ಹೋಗಿ ನೋಡ್ಬೋದು ನನ್ನ ಚಾನಲ್ಗೆ ಹೋಗಿ ನೋಡಿ. ಎಲ್ಲ ಕರಿಗಡುಬನ್ನು ಈಗ ಎಣ್ಣೆ ಕಾಯ್ಕಿಟ್ಟಿದ್ನಲ್ಲ, ಎಣ್ಣೆ ಕಾದಿದೆ, ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಒಂದು ಸಲಕ್ಕೆ ಒಂದು ನಾಲ್ಕೈದು ಹಾಕಿದ್ದೀನಿ. ಇದೆಲ್ಲರಿಗೂ ಇಷ್ಟ ಆಗುತ್ತೆ ಕರಿಗಡುಬು, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ಓಡಾಡಿಕೊಂಡು ತಿನ್ನ ತಿಂತಾರೆ. ನೋಡಿ ಹೇಗೆ ಚೆನ್ನಾಗಿ ರೆಡ್ ಕಲರಾಗಿ ಬಂದಿದೆ. ಈಗ ಈಗ ಇದನ್ನು ಒಂದು ಬೌಲ್ಗೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡಿರಬೇಕು. ಟಿಶ್ಯೂ ಪೇಪರಲ್ಲಿ ಎಣ್ಣೆ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ, ಅದರಿಂದ ಟಿಶ್ಯೂ ಪೇಪರ್ ಹಾಕಿರಬೇಕು. ಒಂದು ದೊಡ್ಡ ಬೌಲಲ್ಲಿ ಒಂದು ಪಾತ್ರೆಯಲ್ಲಿ ನಾವು ಚಪಾತಿ ಹಿಟ್ಟು ಅದೆಲ್ಲ ನಾದ್ತಿರ್ತೀವಲ್ಲ, ಅಂಥ ಪಾತ್ರೆಯಲ್ಲಿ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡಿರಬೇಕು. ಅದಕ್ಕೆ ಈ ಕರಿತೀವಲ್ಲ ಕ ಕರಿಗಡುಬು ಡೀಪ್ ಫ್ರೈ ಮಾಡಿಂದ ನಂತರ ಚೆನ್ನಾಗಿ ಆಗಿದೆ ನೋಡಿ. ಈಗ ಇವನ್ನೆಲ್ಲ ತೆಗಿತೀನಿ ಒಂದೊಂದಾಗಿ. ಒಂದೊಂದು ಸಲಕ್ಕೊಂದು ಎರಡು ಮೂರು ತೆಗಿಬೋದು. ನೋಡಿ, ತುಂಬ ಚೆನ್ನಾಗಾಗಿದ್ದಾವೆ ಕಲರೆಲ್ಲ. ನೋಡಿ, ಇದ್ರಾಗ ತೆಗೆದು ಹಾಕ್ತಾಯಿದ್ದೀನಿ ಆ ಪಾತ್ರೆಗೆ. ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಮಕ್ಕಳೆಲ್ಲ ಓಡಾಡಿಕೊಂಡು ತಿಂತಾ ಇರ್ತಾರೆ. ಕ್ಯಾರಿಯರ್ಗೂ ಕಟ್ಟಿದ್ರು ಕೂಡ ಖಾಲಿ ಮಾಡಿಬಿಡ್ತಾರೆ. ನೋಡಿ, ಕರೆದು ಇದರಲ್ಲಿ ಹಾಕಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಲಟ್ಟಿಸಿ ಮತ್ತೆ ಕರಿತಾ ಇದ್ದೀನಿ. ನೋಡಿ, ಮತ್ತೆ ಎಲ್ಲನೂ ಹಾಕ್ತಾಯಿದ್ದೀನಿ. ಇದು ಒಂದು ಕಾಲು ಕೆ ಜಿ ಹೂರಣ ಅಂದ್ಕೊಳ್ಳಿ. ಒಂದು ಕಾಲು ಕೆ ಜಿ ಉಳಿದಿತ್ತು. ಮೊನ್ನೆ ವರಮಹಾಲಕ್ಷ್ಮಿ ಮುಕ್ಕಾಲು ಕೆ ಜಿ ಎಲ್ಲ ಹೋಳಿಗೆ ಮಾಡಿ ಖಾಲಿಯಾಗಿತ್ತು. ಒಂದು ಒಂದು ಬೌಲಲ್ಲಿ ಒಂದು ಕಾಲು ಕೆ ಜಿಯಷ್ಟು ಹೂರಣ ಹಾಗೆ ಉಳಿದಿತ್ತು. ಅದನ್ನು ಕರಿಗಡುಬು ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಚೆನ್ನಾಗಿ ಡೀಪ್ ಫ್ರೈ ಮಾಡಬೇಕು. ನಾವು ಒಂದು ಕೆ ಜಿ ಹಾಕಿರೋದ್ರಿಂದ ಜಾಸ್ತಿ ಇತ್ತಲ್ಲ, ಎರಡು ಮೂರು ಸಲ ಮಾಡಿದೆ. ಒಂದು ಎರಡು ಸಲ ಹೋಳಿಗೆ ಮಾಡಿದೆ, ಒಂದು ಸಲ ಈ ಕರಿ ಕರಿಗಡುಬು ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಕರಿದು ಇಟ್ಟಿದ್ದೀನಿ. ಎಷ್ಟೊಂದಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವ್ರಿಗೆಲ್ಲ ಹೋಳಿಗೆಗಿಂತ ಕರಿಗಡುಬು ಕೂಡ ಇಷ್ಟ ಆಗುತ್ತೆ ಜಾಸ್ತಿ. ಹಾಗೆ ಒಂದೆರಡು ಮೂರು ಇನ್ನೂ ಹಿಟ್ಟು ಉಳಿದಿತ್ತು, ಒಂದೆರಡು ಮೂರು ಪೂರಿ ಥರ ಮಾಡಿದ್ದೆ. ಆ ಪೂರಿಗೆ ಚಟ್ನಿ ಹಾಕ್ಕೊಂಡು ತಿಂತೀನಿ, ಚಟ್ನಿ ಪುಡಿ ಹಾಕ್ಕೊಂಡು. ಈಗ ನೋಡಿ, ಇದನ್ನು ಕರಿಗಡುಬನ್ನು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಹೀಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ರುಚಿಯಾಗಿರುತ್ತೆ. ನೋಡಿ, ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ ನೋಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ ನೋಡಿದ್ದಕ್ಕಾಗಿ thank you so much.